ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ಯಾರು ಊಹಿಸದ ಘನಘೋರ ದುರಂತವೊಂದು ನಡೆದು ಹೋಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 20ಕ್ಕೂ ಹೆಚ್ಚು ಮಂದಿ ಸಜೀವ ದಹನವಾಗಿದ್ದಾರೆ. ಆ 40 ನಿಮಿಷಗಳ ಕಾಲ ರವರವ ಬೆಂಕಿಯಲ್ಲಿ ಬೆಂದು ಹೋಗಿದ್ದಾರೆ. ಎಸಿ ಸ್ಲೀಪರ್ bus ಹೊತ್ತಿ ಉರಿದಿದ್ದು 19 ಮಂದಿ ಪವಾಡ ಸದೃಶ್ಯದಂತೆ ಬದುಕುಳಿದಿದ್ದಾರೆ. ಬೆಳಗಿನ ಜಾವ 3:30ರ ಸುಮಾರಿಗೆ ಎಲ್ಲರೂ ಸುಖನಿದ್ರೆಗೆ ಜಾರಿದ ಹೊತ್ತಲ್ಲಿ ಜವರಾಯ ಅಟ್ಟಹಾಸ ಮೆರೆದಿದ್ದ. ಅಸಲಿಗೆ ಇಷ್ಟಕ್ಕೆಲ್ಲ ಕಾರಣರಾಗಿದ್ದು ಒಬ್ಬ ಬೈಕ್ ಸವಾರ. ಅದೆಲ್ಲಿಂದ ಬರ್ತಿದ್ನೋ ಏನೋ, ಅದ್ಯಾವ ಗುಂಗಲ್ಲಿದ್ನೋ ಗೊತ್ತಿಲ್ಲ, ಅದೆಷ್ಟು ಅರ್ಜೆಂಟ್ ಇತ್ತೋ ಗೊತ್ತಿಲ್ಲ, ರಾಂಗ್ ರೂಟಲ್ಲಿ ಬಂದು ತಾನು ಸಾವನ್ನಪ್ಪಿದ್ದು 20ಕ್ಕೂ ಹೆಚ್ಚು ಜನರ ಸಾವಿಗೆ ಕಾರಣನಾಗಿದ್ದಾನೆ. ಅದರಲ್ಲೂ ಒಂದೇ ಕುಟುಂಬದ ನಾಲ್ವರು ದುರ್ಮರಣಕ್ಕೆ ಕಾರಣನಾಗಿದ್ದಾನೆ. ಹಬ್ಬಬ್ಬ, ಈತನ ಹೆಸರು ಶಿವಶಂಕರ. ಬಸ್ನಲ್ಲಿದ್ದವರನ್ನ ಡೈರೆಕ್ಟ್ ಆಗಿ ಶಿವನ ಪಾದಕ್ಕೆ ಸೇರುವಂತೆ ಮಾಡಿದ್ದಾನೆ. ನೋಡೋದಕ್ಕೆ ತಳ ಹಿಡಿದ ತಪ್ಪಲಿಯಂತಿದ್ದಾನೆ. ಸ್ಟೈಲ್ ಆಗಿ ಏರ್ಕಟ್, ಕಣ್ಣಿಗೆ ಕನ್ನಡಕ ಹಾಕಿಕೊಂಡು ತನ್ನನ್ನೇ ತಾನು ಸೂಪರ್ ಹೀರೋ ಅಂದುಕೊಂಡಿದ್ದ ಅನ್ಸುತ್ತೆ. ಈತನ ಹುಚ್ಚು ಕೆಟ್ಟ ಸಾಹಸಕ್ಕೆ ಕುಟುಂಬಗಳನ್ನೇ ಬಲಿ ಪಡೆದಿದ್ದಾನೆ. ಅಕ್ಟೋಬರ್ 24ರ ಬೆಳಗಿನ ಜಾವ ರಾಂಗ್ ರೂಟ್ನಲ್ಲಿ ಭಾರಿ ವೇಗವಾಗಿ ಬೈಕ್ ಓಡಿಸಿಕೊಂಡು ಶಿವಶಂಕರ್ ಬರ್ತಿದ್ದಾನೆ. ಎತ್ತ ಎಂದಿನಂತೆ ಕಾವೇರಿ ಖಾಸಗಿ bus hyderabad ನಿಂದ ಬೆಂಗಳೂರಿಗೆ ಹೊರಟಿತ್ತು. ನೋಡ ನೋಡುತ್ತಿದ್ದಂತೆ ಬಸ್ಗೆ ಬೈಕ್ ಡಿಕ್ಕಿಯಾಗಿದೆ. ಸ್ಪೀಡ್ ಆಗಿ ಬರ್ತಿದ್ರಿಂದ ನಿಯಂತ್ರಣ ಮಾಡೋಕೆ ಸಾಧ್ಯವಾಗಿಲ್ಲ. ಬರೋಬ್ಬರಿ 400 ಮೀಟರ್ ದೂರ ಬೈಕನ್ನ ಎಳೆದೊಯ್ದಿದ್ದಾನೆ. ಬೈಕ್ ಪೆಟ್ರೋಲ್ ಲೀಕ್ ಆಗಿದೆ. ರಸ್ತೆಗೆ ಬೈಕ್ ಉಜ್ಜಿಕೊಂಡು ಹೋಗಿದ್ರಿಂದ ಬೆಂಕಿಯ ಕಿಡಿಗಳು ಹೊತ್ತಿಕೊಂಡಿತ್ತು. ಕ್ಷಣಾರ್ಧದಲ್ಲಿ ಬಸ್ಗೆ ವ್ಯಾಪಿಸಿದೆ. ಮಿಕ್ಕಿದೆಲ್ಲವೂ ಘೋರ ದುರಂತ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.